kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है, परंपरागत।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಾಳೆ ಮತ್ತು ಕೋಕೋ ಬೆಳೆಗಳನ್ನು ಬಾಧಿಸುವಂತಹ ಕೀಟಪೀಡೆಗಳು ಮತ್ತು ಕೀಟೇತರ ಪೀಡೆಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯದ ಮಡಿಕೇರಿ ಕೃಷಿ ಸಂಶೋಧನಾ ಕೇಂದ್ರದ ಕ್ಷೇತ್ರ ಅಧೀಕ್ಷಕರು ಹಾಗೂ ಕೃಷಿ ಕೀಟಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ ಎಚ್ ಸಿ ಲತಾ ಅವರು. ನಮಸ್ಕಾರ ಡಾಕ್ಟರ್ ಲತಾ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ಬಾಳೆ ಬೆಳೆಯನ್ನು ತೆಗೆದುಕೊಂಡ್ರೆ ಬಾಳೆ ಬೆಳೆಯನ್ನು ಬಾಧಿಸುವಂತಹ ಕೀಟಪೀಡೆಗಳು ಯಾವ್ಯಾವು ಅಂತೀರಿ?
ಹ್ಮ್.
ಬಾಳೆ ಬೆಳೆನ ಮಡಿಕೇರಿ ವಿಭಾಗದಲ್ಲಿ ನಾವು ಜಾಸ್ತಿ ನೋಡ್ತೀವಿ. ಬಾಳೆಯಲ್ಲಿ ಬರುವಂಥ ಪ್ರಮುಖ ಕೀಟಗಳು ಯಾವ್ಯಾವುದು ಅಂದರೆ ಗಡ್ಡೆ ಕೊರೆಯುವ ಹುಳು ಅಂತ ಹೇಳಿ, ಅದ್ರ ಜೊತೆಗೆ ಹುಸಿ ಕಾಂಡ ಕೊರೆಯುವ ಹುಳು, ಅದ್ರ ಜೊತೆಗೆ ಮತ್ತು ಸಸ್ಯ ಹೇನು.
ಹ್ಞೂ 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 ಹ್ಞೂ
ಸಸ್ಯ ಹೇನು ಅಂದರೆ ಏಫಿಡ್ ಅಂತ ಹೇಳಿ ಕರಿತೀವಿ.
ಹ್ಞೂ
ಅದು ಬೇರೆ ಬೇರೆ ಆರ್ಡರು ಅಥವಾ ಫ್ಯಾಮಿಲಿಗೆ ಸೇರಿರ್ತವೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಎಲೆ ಸುರುಳಿ ಹುಳು ಅಂತ ಹೇಳಿ ಅಥವಾ ಎಲೆ ಪತಂಗದ ಹುಳು.
ಹ್ಞೂ
ಹ್ಞೂ ಬಾಳೆ ಕೀಟಗಳು.
ಇವು ಮುಖ್ಯವಾಗಿ ಬಾಳೆ ಬೆಳೆಯನ್ನು ಬಾಧಿಸುವಂಥ ಕೀಟಪೀಡೆಗಳು. ಈ ಗಡ್ಡೆ ಕೊರೆಯುವಂಥ ಹುಳುವನ್ನು ತೆಗೆದುಕೊಂಡ್ರೆ ಇದರ ಒಂದು ಹಾನಿಯ ಲಕ್ಷಣಗಳು ಹೇಗಿರ್ತವೆ?
ಹ್ಞೂ ಹ್ಞೂ ಈ ಗಡ್ಡೆ ಕೊರೆಯುವ ಹುಳು ಅಂತ ಹೆಂಗಂದರೆ, ಅದು ಗೆಡ್ಡೆ ಇರುತ್ತಲ್ಲ, ಕಂದು ಏನಿರುತ್ತೆ ಅದ್ರ ಒಳಗೇನೆ ಕೊರೆದ್ಬಿಟ್ಟು ಒಳಗಡೆ ಹೋಗುತ್ತೆ.
ಹ್ಞೂ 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 ಓಹೋ ಹ್ಞೂ
ಒಳಗಡೆ ಹೋಗಿ ಗಡ್ಡೆಗಳದ್ದು ಎಲ್ಲನೂ ಸುರಂಗ ಎಲ್ಲ ಮಾಡಿ ನಾವು ಗಡ್ಡೆಲೆಲ್ಲ ನೋಡಿದಾಗ ಅದರದ್ದು ದೊಡ್ಡ ದೊಡ್ಡ ಅರ್ಧ ಅಂಗುಲದಷ್ಟು ಸುರಂಗನ ನಾವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಮರಿಹುಳುಗಳು ಏನು ಮಾಡ್ತವೆ, ಸುರಂಗ ಮಾಡಿ ಮಾಡಿ ಎಲ್ಲ ಒಳಗಡೆ ಇರೋದೆಲ್ಲ ಅಂಗಾಂಶಗಳನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ಇದರಿಂದ ಏನಾಗುತ್ತೆ ಅಂದರೆ ಸಣ್ಣ ಸಣ್ಣ ರಂಧ್ರಗಳನ್ನ ನಾವು ಈ ಕಂದುಗಳ ಮೇಲೆ ನೋಡ್ಬೋದು.
ಹ್ಞೂ
ಅದ್ರ ಜೊತೆಗೆ ಈ ಬಾಳೆ ಏನಾಗುತ್ತೆ ಅಂದರೆ ಗಾಳಿ ಬಂದಾಗ ಅದು ಬಿದೋಗ್ಬಿಡುತ್ತೆ.
ಹ್ಞೂ ಬಿದ್ದೋಗ್ಬಿಡುತ್ತೆ, ಟೊಳ್ಳಾಗಿರುತ್ತೆ.
ಯಾಕಂದರೆ ಅದು ಅಲ್ಲಿ ಅದನ್ನೆಲ್ಲ ತಿಂದುಬಿಟ್ಟಿರುತ್ತೆ, ಗೆಡ್ಡೆಯಿಂದ ಹಿಡಿದು ಕಂದುಗಳದು ಭಾಗಗಳನ್ನ ಬುಡ ಭಾಗದಲ್ಲೆಲ್ಲ.
ಹಾಂ ಹ್ಞೂ ಹ್ಞೂ
ಅದರಿಂದ ಗಾಳಿ ಬಂದಾಗ ಅದು ಕೆಳಗೆ ಬೀಳುತ್ತೆ.
ಅಂದರೆ ಯಾವ ಜಾತಿಗೆ ಸೇರಿದಂಥ ಕೀಟ ಇದು ಅಂತೀರಿ?
ಇದು ಗಡ್ಡೆ ಕೊರೆಯುವ ಹುಳು ಅಂತ ಹೇಳಿದರೆ ಕಾಸ್ಮೋಪಾಲಿಟಿಸ್ ಸಾರ್ಡಿಡಸ್ ಅಂತ ಹೇಳಿ ಇದ್ರದ್ದು ವೈಜ್ಞಾನಿಕ ಹೆಸರು.
ಹ್ಞೂ
ಇದು ಬಂದ್ಬಿಟ್ಟು ದುಂಬಿ ಜಾತಿಗೆ ಸೇರುತ್ತೆ, ಕರ್ಕುಲಾನಿಡೆ ಅಂತ ಹೇಳಿ.
ಹ್ಞೂ
ಇದು ಒಂದು ಮೂತಿ ಹುಳು ಥರ, ಈ ಕಪ್ಪು ಮೂತಿ ಇರುತ್ತಲ್ಲ ಆ ಥರ ಮೂತಿ ಹುಳು ಥರ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ವಿವಿಲ್ ಅಂತೀವಲ್ಲ ಅದ?
ಹಾಂ, ವಿವಿಲ್ಲ ಅದಕ್ಕೆ ಸೇರಿರೋದು ಇದು.
ಹಾಂ, ಆ ರೀತಿ. ಹ್ಞೂ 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 ಮುಖ್ಯವಾಗಿ ಆ ಗಡ್ಡೆನೇ ಕೊರೆದು ನಾಶ ಮಾಡುವಂಥ ಒಂದು ಇದು ಸಾಕಷ್ಟು ವಂಶಾಭಿವೃದ್ಧಿಯನ್ನು ಹೊಂದುತ್ತೆ ಅಲ್ವೇ ಅಲ್ಲಿ?
ಹ್ಞೂ ಹೌದು. ಹ್ಞೂ ಅದ್ರದ್ದು ಇದ್ರದ್ದು ಜೀವನ ಚಕ್ರ ಹೇಗೆ ಅಂದರೆ, ಇದು ವಿವಿಲ್ ದುಂಬಿ ಇರೋ ಜಾತಿ ಇರೋದ್ರಿಂದ ನಾವು ನಾಲ್ಕು ವಿಧಾನ ಇದರಲ್ಲೂ ಕೂಡ ನೋಡ್ತೀವಿ.
ಅಂದರೆ ಜೀವನ ಚಕ್ರ ಹೇಗೆ ಅಂತೀರ ಇದ್ರದ್ದು? ಹ್ಞೂ ಹ್ಞೂ ಹಂತಗಳು.
ಮೊಟ್ಟೆ, ಮರಿ, ಮತ್ತು ಕೋಶ, ಮತ್ತು ಪ್ರೌಢ ದುಂಬಿ ಅಂತ ಹೇಳಿ ಈ ನಾಲ್ಕು ಹಂತಗಳನ್ನ ನಾವು ನೋಡ್ತೀವಿ.
ಹ್ಞೂ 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 ಹ್ಞೂ
ಇದರಲ್ಲಿ ಪ್ರೌಢ ದುಂಬಿ ಏನು ಮಾಡುತ್ತೆ, ಕಂದು ಇರುತ್ತಲ್ಲ ಅಥವಾ ಕಾಂಡ ಏನಿದೆ ಅದ್ರ ಬುಡ ಭಾಗದಲ್ಲಿ ಇದು ಮೊಟ್ಟೆನ ಇಡೋದಕ್ಕೆ ಶುರು ಮಾಡುತ್ತೆ.
ಹ್ಞೂ ಹ್ಞೂ
ಅದೇನು ಮಾಡುತ್ತೆ, ಹಾಗೇನೆ ಇಟ್ಕೊಂಡು ಇಟ್ಕೊಂಡು ಅದರಿಂದನೇ ತೂತು ಮಾಡಿಕೊಂಡು ಅದು ಆಮೇಲೆ ಮರಿ ಹುಳು ಏನಿದೆ ಅದು ಒಳಗಡೆಗೆ ಹೋಗೋದು.
ಹ್ಞೂ ಹ್ಞೂ
ಈ ಮೊಟ್ಟೆ ಏನಂದರೆ ಒಂದು ಹತ್ತರಿಂದ ಒಂದು ಐವತ್ತು ಇಡುತ್ತೆ ಇದು.
ಓ ಹ್ಞೂ ಮರಿ ಹುಳ ಆಗೋದಕ್ಕೆ.
ಅದನ್ನು ಒಂದು ಹತ್ತು ದಿನ ತಗೊಳುತ್ತೆ ಮೊಟ್ಟೆಯಿಂದ ಮತ್ತೆ ಮರಿ ಹುಳು ಆಗೋದಕ್ಕೆ. ಹಾಂ, ಮರಿ ಹುಳು ಆಗೋದಕ್ಕೆ ಅದು ಅದ್ರದ್ದು ಹಂತ ಎಲ್ಲ ಮುಗಿಸ್ಬೇಕಂದ್ರೆ ಒಂದು ಇಪ್ಪತ್ತೆಂಟು ದಿನ ತಗೊಳುತ್ತೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಕೋಶಾವಸ್ಥೆಗೆ ಹೋಯ್ತು ಅಂದರೆ ನಾವು ಹತ್ತು ದಿನ ತಗೊಳುತ್ತೆ. ಇವೆಲ್ಲ ಏನಂದರೆ ಕೋಶಾವಸ್ಥೆನೂ ಕೂಡ ಆ ಸುರಂಗದೊಳಗೇನೆ ಹಾಂ ಮಾಡ್ಕೊಳ್ಳುತ್ತೆ.
ಹೊಂದುತ್ತೆ. ಮತ್ತು ಪ್ರೌಢ ಹುಳುನೂ ಅಲ್ಲೇ ಬರುತ್ತಾ?
ಹಾಂ, ಪ್ರೌಢ ಹುಳು ಬರುತ್ತೆ. ಪ್ರೌಢ ಹುಳು ಹೆಂಗಂದರೆ ಅದು ಎರಡು ವರ್ಷ ತನಕನೂ ಇರುತ್ತೆ. ಅದು ಆಹಾರ ಇಲ್ಲದೆ ಆರು ತಿಂಗಳ ತನಕ ಕೂಡ ಇದನ್ನು ನೋಡ್ಬೋದು.
ಹ್ಞೂ ಇರಬಹುದು. ಹ್ಞೂ ಹ್ಞೂ ಅಂದರೆ ಒಂದು ಗಡ್ಡೆಯಿಂದ ಇನ್ನೊಂದು ಗಡ್ಡೆಗೂ ಹರಡ್ತವ ಇವೇನಾದರೂ
ಅದು ಪಕ್ಕ ಪಕ್ಕ ಗಿಡಗಳಿದ್ದಾವೆ ಅಂದಾಗ ಹೋಗುತ್ತೆ.
ತೋಟಗಳಲ್ಲಿ?
ನೀವೀಗ ಬೇರೆ ತೋಟದಿಂದ ತೊಗೊಂಡು ಬಂದು ಇಲ್ಲಿಗೆ ಹಾಕಿದಾಗ ಅದರಲ್ಲಿ ಕೂಡ ಬರುತ್ತೆ. ಹ್ಞೂ
ಬರಬಹುದು ಅಂತೀರಿ. ಹಾಂ ಅಂದರೆ ಈ ರೀತಿ ಗಡ್ಡೆ ಕೊರೆಯೋದ್ರಿಂದ ಇಡೀ ಗಿಡನೇ ಬಿದ್ದೋಗೋ ಸಾಧ್ಯತೆ ಇರುತ್ತೆ.
ಹೌದೌದು.
ಹಾಂ.
ನಿಮಗೆ ಇದು ಗೊತ್ತಾಗ್ಲಿಲ್ಲ ಅಂದಾಗ, ಅದ್ರದ್ದು ಗುಣಲಕ್ಷಣ ಮೇಲ್ಗಡೆ ಹಾನಿ ಕಾಣಿಸಿಲ್ಲ ಅಂದಾಗ ನಾವೇನು ಮಾಡ್ಬೇಕಂದ್ರೆ ಆ ಗೆಡ್ಡೆದನ್ನ ಒಂದು ಕಡೆ ಕೊರೆದು ಬಿಟ್ಟು ಭೂಮಿನ ಅಗೆದು ಬಿಟ್ಟು ನೋಡಿದಾಗ ಅಲ್ಲಿ ನಮಗೆ ಸುರಂಗಗಳು ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಈ ಪ್ರೌಢ ಮರಿ ಹುಳು ಏನಿದೆ ಆ ಪ್ರೌಢ ಇರುತ್ತೆ, ಇವು ನಾವು ಕಾಣಸಿಗುತ್ತೆ.
ಅದು ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಇದು ಗೆಡ್ಡೆ ಕೊರೆಯುವ ಹುಳುವಿಂದ ಆಗಿದೆ ಅಂತ ನೋಡ್ಬೋದು.
ಅಂದರೆ ಈ ಬಾಳೆ ಗಡ್ಡೆ ಕೊರೆಯುವಂಥ ಹುಳು ನಿಯಂತ್ರಣಕ್ಕೆ ಏನು ಕ್ರಮ ಅನುಸರಿಸ್ಬೇಕಾಗತ್ತೆ?
ಹ್ಞೂ ಈ ಬಾಳೆ ಗೆಡ್ಡೆ ಏನು ಕೊರಿಯುತ್ತೆ ಅದಕ್ಕೆ ನಾವು ನಿಯಂತ್ರಣ ಕ್ರಮ ಏನು ತಗೋಬೋದು ಅಂದರೆ, ಈ ಬೇವಿನ ಹಿಂಡಿ ಏನಿದೆ ಅದು ನಾವು ಒಂದು ಕೆ ಜಿ ಎಫ್ ಎಮ್ ಅಟ್ಟಿ ಗೊಬ್ಬರ ಅಂತ ಹೇಳ್ತೀರಾ ನೀವು, ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ನೀವು ಕಂದನ್ನು ನೆಡಬೇಕಾರೆ ಅದ್ರ ಜೊತೆಗೆ ಅದನ್ನು ಹಾಕ್ಕೊಂಡು ನೆಟ್ಟರೆ ಇದಕ್ಕೆ ಕೀಟ ನಿರೋಧಕ ಶಕ್ತಿ ಕೂಡ ಬರುತ್ತೆ.
ಹ್ಞೂ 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 ಹ್ಞೂ
ಇದು ಮಾಡ್ಬೋದು. ಮತ್ತು ಕಂದನ್ನು ನೀವು ಬೇರೆ ಜಮೀನಿಂದ ತೊಗೊಬಂದು ನಮ್ಮ ಜಮೀನಲ್ಲಿ ಹಾಕ್ಬೇಕಾರೆ ಅದಕ್ಕೆ ಮುಂಚೆ ನಾವು ಅದು ಈ ಗೆಡ್ಡೆ ಕೊರೆಯುವ ಹುಳುವಿಂದ ಮುಕ್ತ ಆಗಿದೆಯಾ ಅದನ್ನು ನೋಡಿಕೊಂಡು ತೊಗೊಬಂದು ಹಾಕೋಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ಬಾಧಿತ ಆಗಿರೋದನ್ನ ನಾವು ಕಿತ್ತು ತೆಗೆದು ನಾಶ ಮಾಡಬೇಕಾಗುತ್ತೆ.
ಹ್ಞೂ
ಅದ್ರ ಜೊತೆಗೆ ಏನು ಮಾಡಬೇಕಂದ್ರೆ ಈ ಕಂದು ಬುಡದ ಹತ್ರ ಮಣ್ಣನ್ನು ಹೇರಿಸ್ಬೇಕು. ಯಾಕಂದರೆ ಅಲ್ಲಿ ಮೊಟ್ಟೆ ಇಡೋದ್ರಿಂದ ಹಿಂಗೆ ಹೇರ್ಸೋದ್ರಿಂದ ಅದು ಕೂಡ ಕಡಿಮೆ ಮಾಡ್ಬೋದು.
ಹ್ಞೂ ಓ, ಬುಡಕ್ಕೆ ಮಣ್ಣು ಹಾಕೋದ್ರಿಂದನೂ ಅನುಕೂಲ ಆಗುತ್ತೆ.
ಹಾಂ ಹೌದು.
ಹ್ಞೂ
ಮತ್ತು ಕೆಲವು ಮೊಟ್ಟೆ, ಮರಿ ಹುಳು, ಪ್ರೌಢ ಹುಳು ಏನಿದೆ ಇದನ್ನೆಲ್ಲ ಸಂಗ್ರಹಣೆ ಮಾಡಿ ಕೂಡ ನಾಶ ಮಾಡ್ಬೋದು.
ಮಾಡಬೇಕು. ಹ್ಞೂ
ಅದ್ರ ಜೊತೆಗೆ ಈ ಕಾಸ್ಮೋಲೂರ್ ಅಂತ ಹೇಳಿ ಬರುತ್ತೆ ಒಂದು ಮೋಹಕ ಬಲೆ.
ಹಾಂ, ಬಲೆ.
ಇದು ಕಾಸ್ಮೋಲೂರ್ ಅಂತ ಹೇಳಿ ಮೋಹಕ ಬಲೆ ಏನಿದೆ ಅದು ನಾಲ್ಕು ಬಲೆಗಳು ಒಂದು ಹೆಕ್ಟೇರಿಗೆ ಹಾಕೋದ್ರಿಂದ ಹುಳಗಳು ಬಂದು ಅಲ್ಲೇ ಆಕರ್ಷಣೆ ಆಗಿ ಅವು ಸಾಯ್ತವೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಕತ್ತರಿಸಿ ದಿಂಡಿರುತ್ತಲ್ಲ, ಆ ದಿಂಡನ್ನ ಮಧ್ಯಕ್ಕೆ ಸೀಳ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಟರೆ ಅದಕ್ಕೂ ಕೂಡ ಆಕರ್ಷಣೆ ಆಗುತ್ತೆ.
ಹ್ಞೂ
ಅದು ಒಂದು ಬಲೆ ಥರ, ಟ್ರ್ಯಾಪ್ ಥರನೇ ಆ್ಯಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಏನು ಮಾಡ್ಬೇಕಂದ್ರೆ ಈ ಕಂದುಗಳಿಗೆ ನಾಟಿ ಮಾಡೋದಕ್ಕಿಂತ ಮುಂಚೆ ಈ ಇಪ್ಪತ್ತು ಪರ್ಸೆಂಟ್ ಬೇವಿನ ಬೀಜದ್ದು ದ್ರಾವಣ ಏನಿರುತ್ತೆ ಹಾಂ ಅದರೊಳಗೆ ನಾವು ಅದ್ದಿ ಸ್ವಲ್ಪ ನಿಮಿಷಗಳು ಬಿಟ್ಟು ಆಮೇಲೆ ಇಡಬೇಕಾಗುತ್ತೆ.
ಹ್ಞೂ ಕಂದುಗಳನ್ನ ನಾಟಿ ಮಾಡೋದು ಮುನ್ ಹಾಂ ಹಾಂ ಕಷಾಯ. ಹ್ಞೂ ಹ್ಞೂ
ನಮಗೆ ಗೊತ್ತಿರೋಂಗೆ ಅದು ತಿನ್ನೋದಕ್ಕೂ ಯೂಸ್ ಮಾಡಿರ್ತೀವಿ, ಮತ್ತು ಎಲೆಗಳನ್ನು ಊಟಕ್ಕೆಲ್ಲ ಇದು ಮಾಡೋದ್ರಿಂದ ಈ ಥರ ಬೇವೊಂದಿರ್ಬೋದು ಅಥವಾ ಈ ಲ್ಯೂರ್ಸ್ಗಳಿರ್ಬೋದು, ಈ ಥರದ್ದು ದಿಂಡನ್ನ ಇಡೋದ್ರಿಂದ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಇದು ಹೋಗ್ತಾ ಇಲ್ಲ ಅಂತ ಅಂದಾಗ ನಾವು ಕ್ಲೋರೋಪೆರಿಪಸ್ಸು, ಡೈಮಿಥೇಟ್ ಇದೇನಿದೆ ಕೆಮಿಕಲ್ ಇದನ್ನು ಸಿಂಪರಣೆ ಮಾಡ್ಬೋದು.
ಹ್ಞೂ ಅಂದರೆ ಬುಡಕ್ಕೆ ಹಾಕಬೇಕಾಗತ್ತೆ ಮುಖ್ಯವಾಗಿ.
ಹ್ಞೂ ಹೌದು.
ಆ ಕಂದು ಎಲ್ಲಿರುತ್ತೆ ಅಲ್ಲಿಗೆ ಹಾಕಬೇಕಾಗತ್ತೆ.
ಹಾಂ, ಅಲ್ಲಿಗೇನೆ ಅದು ಡ್ರೆಂಚಿಂಗ್ ಮಾಡ್ಬೋದು ನೀವು, ಇಲ್ಲ ಅಂದರೆ ಆ ಬುಡಕ್ಕೇ ಸ್ಪ್ರೇ ಕೂಡ ಮಾಡಬೇಕು ಸಿಂಪರಣೆ.
ಹಾಂ ಹ್ಞೂ ಮಾಡ್ಬೋದು. ಅಂದರೆ ತೋಯಿಸೋದೇ ಮುಖ್ಯ ಅಂತೀರ.
ಹೌದು.
ಹಾಂ ಹಾಂ. ಇದು ಮುಖ್ಯವಾಗಿ ಬಾಳೆ ಗಡ್ಡೆ ಕೊರೆಯುವಂಥ ಹುಳು ನಿಯಂತ್ರಣದ ಬಗ್ಗೆ ಆಯಿತು.
ಹ್ಞೂ
ಇನ್ನೊಂದು ತಾವು ತಿಳಿಸಿದ್ದು ಈ ಹುಸಿ ಕಾಂಡ ಕೊರೆಯುವಂಥ ಹುಳು ಅಂತ.
ಹೌದು.
ಇದು ಎಲ್ಲಿಗೆ ಹಾನಿ ಮಾಡುತ್ತೆ?
ಇದು ನಮಗೆ ಗೊತ್ತಿರಂಗೆ ಹೆಸರಲ್ಲೇ ಇದೆ, ಹುಸಿ ಕಾಂಡ ಕೊರೆಯುವ ಮೂತಿ ಹುಳು ಅಂತ ಹೇಳಿ.
ಹ್ಞೂ
ಅದ್ರ ಜೊತೆಗೆ ಇದು ಬಾಳೆಯ ಕಾಂಡ ಕೊರೆಯುವ ಹುಳು ಅಂತಲೂ ಕೂಡ ಹೇಳುತ್ತೆ. ಇದೇನಂದರೆ ಅದಕ್ಕಿಂತ ಸ್ವಲ್ಪ ದಪ್ಪದಿರುತ್ತೆ.
ಹ್ಞೂ
ಅಲ್ಲಿ ನಮ್ಮದು ರೈಸೋಮ್ ಗೆಡ್ಡೆ ಕೊರೆ ಹುಳು ಏನಿರುತ್ತೆ ಅದು ಕಪ್ಪದಿರುತ್ತೆ, ಸಣ್ಣಕ್ಕಿರುತ್ತೆ, ಸ್ವಲ್ಪ ಮೂತಿ ಇರುತ್ತೆ.
ಹ್ಞೂ
ಇದೇನಿರುತ್ತೆ ಒಂದು ಸ್ವಲ್ಪ ದೊಡ್ಡದಿರುತ್ತೆ.
ಹ್ಞೂ
ಇದಕ್ಕೂ ಕೂಡ ಚೂಪಾದ ಮೂತಿ ಕೂಡ ಇದಕ್ಕೆ ಇರುತ್ತೆ.
ಹ್ಞೂ
ಇದನ್ನು ಒಡಿಯೋಫೋರಸ್ ಲಾಂಗಿಕೋಲಿ ಅಂತ ಹೇಳಿ ಇದು ಇದು ಎಲ್ಲಿ ಹಾನಿ ಮಾಡುತ್ತೆ ಅಂದರೆ ಹುಸಿ ಕಾಂಡ.
ಹ್ಞೂ
ಕಾಂಡ ಏನಿದೆ ಸೂಡೋ ಸ್ಟೆಮ್ ಅಂತ ಹೇಳಿ ಇದು ಕೂಡ ದುಂಬಿ ಜಾತಿಗೆ ಸೇರಿರೋದು.
ಹ್ಞೂ
ಕಾಂಡ ಏನಿದೆ ಅದ್ರ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ.
ಹ್ಞೂ
ಅದರೊಳಗೆ ಸೇರಿಕೊಂಡು ಅದ್ರ ಒಳಗಡೆ ಅಂಗಾಂಶಗಳೆಲ್ಲ ತಿನ್ಕೊಂಡು ಅದರೊಳಗೆ ಸುರಂಗ ಮಾಡ್ಕೊಂಡು ಹಂಗೆ ಇರುತ್ತೆ.
ಹ್ಞೂ
ಅದ್ರ ಮೇಲೆ ಕೂಡ ರಂಧ್ರಗಳನ್ನ ನಾವು ನೋಡ್ಬೋದು.
ಕಾಣ್ಬೋದು ಹುಸಿ ಕಾಂಡದ ಮೇಲೂ ನಾವು ಏನು ಕರಿತೀವಲ್ಲ ಮೇಲ್ಗಡೆ ಕಂದುಗಳಿರ್ತಾವಲ್ಲ, ಅದ್ರ ಮೇಲೂ ಕೂಡ ಇರ್ಬೋದು.
ಹೌದು ಹೌದು ಹೌದೌದು ಹ್ಞೂ ರಂಧ್ರಗಳನ್ನ ನೋಡ್ಬೋದು.
ಹ್ಞೂ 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 ಹ್ಞೂ
ಇದರಿಂದ ಗಿಡ ಸೊರಗಿ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಒಣಗ್ಬಿಡುತ್ತೆ.
ಒಣಗಿಬಿಡುತ್ತೆ ಅದನ್ನು. ಹ್ಞೂ ಅಂದರೆ ಈ ಹುಸಿ ಕಾಂಡ ಕೊರೆಯುವಂಥ ಹುಳುವಿನ ನಿಯಂತ್ರಣ ಹೇಗೆ ಅಂತೀರಿ?
ಇದನ್ನು ದುಂಬಿ ಜಾತಿಗೆ ಸೇರಿರೋದ್ರಿಂದ ಅದೇ ಥರ ಕೊರೆದು ನಮ್ಮ ಗೆಡ್ಡೆ ಕೊರೆಯೋದು ಏನಿದೆ ಅದ್ರ ಥರನೇ ಇದನ್ನು ಕೂಡ ಮಾಡುತ್ತೆ ಜಾಸ್ತಿ.
ಹ್ಞೂ
ನಾವು ಇದೇನು ಮಾಡ್ಬೋದು ಅಂದರೆ ಗಾಂಡ ಕೊರೆಯೋ ಹುಳನ ಈ ನಾಟಿ ಮಾಡಿರ್ತೀವಲ್ಲ ಅದು ಒಂದು ಐದಾರರಿಂದ ಆರು ತಿಂಗಳ ಆದಮೇಲೆ ಈ ಕ್ಲೋರೋಪೈರಿಪಾಸ್ ಒಂದು ಐದು ಎಮ್ ಎಲ್ ನಾವು ಒಂದು ಇಂಜೆಕ್ಷನ್ದು ಟ್ಯೂಬ್ ತೊಗೊಂಡು ಆ ಕಾಂಡದಿಂದ ಸ್ವಲ್ಪ ಮೇಲೆ ಇಂಜೆಕ್ಷನ್ ಥರ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗೇನೆ ಹೋಗೋದಕ್ಕೆ, ಕಾಂಡದೊಳಗೆ ಇರೋದ್ರಿಂದ ಕಾಂಡದೊಳಗೆ ಹೋಗ್ಲಿ ಅಂತ ಹೇಳಿ ಅದನ್ನು ಕೊಡ್ತೀವಿ.
ಹ್ಞೂ
ಮತ್ತು ಅದ್ರ ಜೊತೆಗೆ ನಾವು ಈಗ ಗಡ್ಡೆ ಕೊರೆಯೋದಕ್ಕೆ ಏನೇನು ಮಾಡಿದ್ವಿ ಅದನ್ನು ಕೂಡ ಇದಕ್ಕೆ ನಾವು ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವುದೇ ತಗೊಬಂದರು ಕಂದುಗಳು ಅದು ರೋಗಮುಕ್ತವಾಗಿರಬೇಕು, ಕೀಟಮುಕ್ತವಾಗಿರಬೇಕು.
ಕೀಟ ಮುಕ್ತವಾಗಿರ್ಬೇಕು.
ಮತ್ತು ಅದರಿಂದ ಈಗ ಬೇವಿಂದ ಏನು ಹೇಳಿದ್ವಿ ಆ ಹಿಂಡಿಗಳನ್ನ ಕೂಡ ಬೆಳೆಯೋದಕ್ಕೆ ಮುಂಚೆ ಅದನ್ನು ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ತೋಟದೆಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು, ಕಳೆಗಳಿರಬಾರ್ದು.
ಹ್ಞೂ
ಈ ಥರ ಕೀಟ ಬಂದಿರೋವಂಥದ್ದು ಕಂದುಗಳನ್ನ ಅಲ್ಲಲ್ಲೇ ಕಿತ್ತಿ ಸಾಯಿಸ್ಬೇಕಾಗುತ್ತೆ.
ಹ್ಞೂ
ಮತ್ತು ಕೆಲವು ಪ್ರೌಢ ಕೀಟಗಳು ಸಿಕ್ಕಿದ್ರೆ ಮರಿ ಕೀಟಗಳು ಸಿಕ್ಕಿದಾಗ ಅವನು ಕೂಡ ಆಯ್ದು ಸಾಯಿಸ್ಬೋದು.
ಹ್ಞೂ ಇದು ಮುಖ್ಯವಾಗಿ ಹುಸಿ ಕಾಂಡ ಕೊರೆಯುವ ಹುಳುವಿನ ನಿರ್ವಹಣಾ ಕ್ರಮಗಳು.
ಹೌದು.
ಅಂದರೆ ರಾಸಾಯನಿಕ ಏನು ಬಳಸೋ ಅವಶ್ಯಕತೆ ಇರಲ್ವಾ ಅದಕ್ಕೆ?
ಅಲ್ಲ, ಅದೇ ಇದು ಬಾಳೆ ತಿನ್ನೋದು ಎಲೆ ಇದು ಮಾಡೋದ್ರಿಂದ ನಾವು ಬೇವಿಂದು ಈ ಥರದಕ್ಕೆ ಹೋಗ್ತೀವಿ.
ಹಾಂ, ಸಸ್ಯ ಮೂಲದ ನಾಶಕ.
ಹಾಂ, ರಾಸಾಯನಿಕ ಬೇಕು ಅಂದಾಗ ಹೇಳಿದ್ನಲ್ಲ ಆವಾಗಲೇ ಕ್ಲೋರೋಪೈರಿಪಾಸ್ ಆ ಟೈಮೆಥಡ್ ಇಂಜೆಕ್ಷನ್ ಕೊಡ್ಬೋದು.
ಹಾಂ, ಓ ಇಂಜೆಕ್ಷನ್ ಮೂಲಕ ಕೊಡಬೇಕು. ಯಾಕೆಂದರೆ ಹುಸಿ ಕಾಂಡ ಅಲ್ವಾ ಇದು,
ಆದರೆ ಏನೇ ಕೆಮಿಕಲ್ ಕೊಟ್ಟರು ಒಂದಷ್ಟು ಪೀರಿಯಡ್ ಅಂತ ಇರುತ್ತಲ್ಲ, ಏಳು ದಿನ ಅಥವಾ ಹದಿನೈದು ದಿನ ಈ ಥರ ಬಿಟ್ಕೊಂಡು ತಗೋಬೋದು.
ಅಥವಾ ಹದಿನೈದು ದಿನ ಹಾಂ ಬಳಸ್ಕೋಬೋದು ಅಂತ.
ಹ್ಞೂ
ಹಾಂ, ಇನ್ನೊಂದು ನಾವು ಕೇಳೋದು ಅಂದರೆ ಸಸ್ಯ ಹೇನು, ಇದು ಯಾವ ಹಂತದಲ್ಲಿ ಹಾನಿ ಮಾಡುತ್ತೆ ಅಂತೀರಿ?
ಹೌದು. ಸಸ್ಯ ಏನು ಪ್ರೌಢನೂ ಇದು ಮಾಡುತ್ತೆ, ಅದ್ರ ಜೊತೆಗೆ ಮರಿನು ಅಪ್ಸರ ಕೀಟ ಏನಿದೆ ಅದು ಕೂಡ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಪೆಂಟಲೋನಿಯಾ ನಿಗ್ರೋನರ್ವೋಸ ಅಂತ ಹೇಳಿ ಕರೀತಾರೆ. ಇದು ಎಫಿಡಿಡೆ ಫ್ಯಾಮಿಲಿ ಮತ್ತು ಎಮಿಪ್ಟ್ರಾ ಆರ್ಡ್ರಿಗೆ ಸೇರ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದು ಹೆಂಗೆ ಅಂದರೆ ರಸ ಇರುತ್ತೆ.
ಹ್ಞೂ
ಇದನ್ನ ನಾವು ಎಲೆ ಹಂಚಲ್ಲಿ ನೋಡ್ಬೋದು, ಎಲೆ ಸುಳಿ ಒಳಗೆ ನೋಡ್ಬೋದು, ಮತ್ತು ಕಾಂಡದ ಮೇಲೆ ಎಲ್ಲ ಕಡೆನೂ ಏನೇನಿದೆ ಅದಿರುತ್ತೆ.
ಹ್ಞೂ ಎಲ್ಲೆಲ್ಲಿ ರಸ ಇರುತ್ತೆ ಅಲ್ಲೆಲ್ಲ ಇರುತ್ತೆ ಅದು.
ಹಾಂ ಅಲ್ಲಿ ಹೋಗ್ಬಿಟ್ಟು ಇದು ರಸಗಳನ್ನ ಹೀರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ
ಇನ್ನೊಂದು ಏನು ಮಾಡುತ್ತೆ ಅಂದರೆ ರಸ ಹೀರೋದ್ರಿಂದ ಆ ಗಿಡಗಳದ್ದು ಕುಂಠಿತನ ಆಗುತ್ತೆ. ಅದ್ರ ಜೊತೆಗೆ ಇದು ಒಂದು ಸಕ್ಕರೆ ಅಂಶನ ಸ್ರವಿಸುತ್ತೆ.
ಹ್ಞೂ ವಿಸರ್ಜಿಸುತ್ತೆ,
ಅದು ವಿಸರ್ಜಿಸಿದಾಗ ನಾವು ಅಲ್ಲಿ ಏನು ನೋಡೋದು, ಬೂಸ್ಟ್ ಕೂಡ ನೋಡ್ಬೋದು ಇದರಲ್ಲಿ.
ಬೆಳೆಯುತ್ತೆ.
ಇದರಲ್ಲಿ ಇನ್ನೊಂದೇನೆಂದರೆ ಈ ನಂಜಾಣು ಒಂದು ಬರುತ್ತೆ ನೋಡಿ, ಬಂಚಿ ಟಾಪ್ ಅಂತ ಹೇಳಿ, ಆ ವೈರಸ್ಸನ್ನು ಕೂಡ ಇದು ಟ್ರಾನ್ಸ್ಫರ್ ಮಾಡುತ್ತೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ.
ವೈರಸ್ಸು. ಹ್ಞೂ. ಅಂದರೆ ಬಂಚಿ ಟಾಪ್ ಅಂತಂದರೆ ಅದೊಂದು ವೈರಸ್ ರೋಗ.
ಹೌದು. ಆ ರೋಗದಲ್ಲಿ ಹೆಂಗಿರುತ್ತೆ ಅಂದರೆ ಗಿಡಗಳೆಲ್ಲ ಕುಬ್ಜ ಆಗಿರುತ್ತೆ, ಎಲೆಗಳೆಲ್ಲ ಸಣ್ಣ ಸಣ್ಣ ಆಗಿರುತ್ತೆ, ಕಾಯಿಗಳು ಕೂಡ ಸಣ್ಣ ಆಗ್ತವೆ.
ಹ್ಞೂ. ಹಾಂ. ಹ್ಞೂ. ಹ್ಞೂ.
ಈ ಥರ ಗಿಡಗಳದ್ದು ಇದೇನು ಬರುತ್ತೆ ಅದು ಬರೋದು ಈ ಹೇನಿಂದಾನೆ.
ಈ ಹೇನು ಆ ವೈರಸ್ನ ಹರಡಿ ರೋಗ ತರುತ್ತೆ.
ಹೌದು ಹೌದು, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ.
ಓ, ಅದು ಓ, ಎರಡೂ ರೀತಿ ತೊಂದರೆ ಕೊಡುತ್ತೆ.
ಹೌದು ಹೌದು.
ಒಂದು ಇದು ನೇರವಾಗಿ ರಸ ಹೀರುತ್ತೆ, ವೈರಸ್ನು ಕೂಡ ಹರಡುತ್ತೆ.
ಹ್ಞೂ, ಇನ್ನೊಂದು ಪರೋಕ್ಷವಾಗಿ.
ಓ, ಹಾಗಾಗಿ ಈ ಒಂದು ಕೀಟವನ್ನು ನಿಯಂತ್ರಣ ಮಾಡಲೇಬೇಕಾಗತ್ತೆ ನಾವು.
ಹ್ಞೂ, ಹೌದು.
ಹ್ಞೂ. ಹೇಗೆ ನಿಯಂತ್ರಣ ಮಾಡ್ಬೋದು ಅಂತೀರಿ ಸಸ್ಯ ಹೇನನ್ನು?
ನಿಯಂತ್ರಣ ಅಂದರೆ ಈಗ ಇದೆ ನಂಜಾಣುವಿಂದ ಮುಕ್ತವಾಗಿರುವಂಥನ್ನ ಕಂದುಗಳನ್ನೇ ತೊಗೊಬಂದು ನೆಟ್ಕೋಬೇಕು ನಾವು.
ಹ್ಞೂ.
ಅದ್ರ ಜೊತೆಗೆ ಇವೇನಾದ್ರು ನಂಜಾಣುವಿಂದ ಬಂದಿರೋದು ಕುಬ್ಜ ಗಿಡಗಳೇನೇನಿದಾವೆ ಇವನ್ನೆಲ್ಲ ಕಿತ್ಕೊಂಡು ಉತ್ತ ಹಾಕಬೇಕು, ಹ್ಞೂ, ಇಲ್ಲ ಸುಡಬೇಕು, ಇವನ್ನ ಮಾಡ್ಬೋದು.
ಹ್ಞೂ. ನಾಶಪಡಿಸ್ಬೇಕು. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಇದು ನಿಯಂತ್ರಣಕ್ಕೆ ಇಮಿಡಾಕ್ಲೋಪ್ರಿಡ್ ಸೊನ್ನೆ ಪಾಯಿಂಟ್ ಟೂ ಎಮ್ ಎಲ್ ಅಥವಾ ಡೈಮಿಥೋಯೇಟ್ನ ಒಂದು ಲೀಟ್ರಿಗೆ ನೀರು ಹಾಕ್ಕೊಂಡು ಸ್ಪ್ರೇ ಮಾಡಬೇಕಾಗುತ್ತೆ, ಸಿಂಪರಣೆ ಮಾಡಬೇಕು.
ಹ್ಞೂ. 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 ಇದು ಬಾಳೆ ಸಸ್ಯ ಹೇನಿನ ನಿಯಂತ್ರಣದ ಬಗ್ಗೆ ಆಯಿತು.
ಹ್ಞೂ,
ಇನ್ನು ಬಾಳೆ ಎಲೆ ತಿನ್ನುವಂಥ ಹುಳು ಬರುತ್ತೆ ಅಂತ ಹೇಳಿದ್ರಿ.
ಹೌದು.
ಅಂದರೆ ಬಾಳೆ ಎಲೆ ಮೇಲೇ ಇದು ಮುಖ್ಯವಾಗಿ ಹಾನಿ ಮಾಡುವಂಥದ್ದು.
ಹಾಂ, ಇದು ಬಾಳೆ ಪತಂಗ ಅಥವಾ ಬಾಳೆ ಎಲೆ ತಿನ್ನೋ ಹುಳು ಅಂತ ಹೇಳಿ ಬರುತ್ತೆ. ಅದು ಕಪ್ಪು ಕಲರು ಅಥವಾ ಕಂದು ಕಲರ್ ಇರುತ್ತೆ, ಅದ್ರ ಮೇಲೆ ವೈಟ್ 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 ಪ್ಯಾಚ್ ಇರುತ್ತೆ, ನಾವು ನೋಡ್ಬೋದು.
ಹ್ಞೂ.
ಅದು ಮರಿ ಹುಳು ಏನಿದೆ ಇದು ಒಂದು ಪತಂಗ ಜಾತಿಗೆ ಸೇರಿರೋದು.
ಹ್ಞೂ. ಹ್ಞೂ.
ಆ ಮರಿ ಹುಳು ಈ ಬಾಳೆದು ಎಲೆಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಿಂಗೆ ಸುರುಳಿ ಸುತ್ಕೊಳ್ಳುತ್ತೆ.
ಹ್ಞೂ.
ಸುರುಳಿ ಸುತ್ತಕೊಂಡು ಅದರೊಳಗೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಎಲೆಗಳನ್ನೆಲ್ಲ.
ಸೇರ್ಕೊಳ್ಳುತ್ತೆ. ಹ್ಞೂ. ಹ್ಞೂ.
ಇದರಿಂದ ನಮಗೆ ಗಿಡಗಳ ಬೆಳವಣಿಗೆ ಕಡಿಮೆ ಆಗುತ್ತೆ, ಗೊನೆನೂ ಸಿಗಲ್ಲ, ಟೋಟಲಿ ಈಲ್ಡು ಕೂಡ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಒಟ್ಟಾರೆ ಎಲೆಗಳನ್ನು ತಿನ್ನೋದ್ರಿಂದ ಇಳುವರಿ ಸಾಕಷ್ಟು ಕಡಿಮೆ ಆಗುತ್ತೆ.
ಹೌದು ಹೌದು. ಹ್ಞೂ.
ಈ ಎಲೆ ತಿನ್ನುವಂಥ ಹುಳು ನಿರ್ವಹಣೆ ಹೇಗೆ ಅಂತೀರಿ?
ಇದ್ರದ್ದು ನಿರ್ವಹಣೆ ಹೇಗಂದರೆ, ಈಗ ಏನು ಮಾಡ್ಬೇಕಂದ್ರೆ ಅದು ಸುರುಳಿಯಲ್ಲಿ ಇರೋದ್ರಿಂದ ನಾವು ಒಂದೊಂದು ಅಷ್ಟು ಕೋಲ್ಗಳನ್ನ ಅದರ ಏಟಷ್ಟನ್ನ ಹಾಕಿದರೆ ಆ ಹಕ್ಕಿಗಳೇನಿದೆ ಅದು ಬಂದು ಆ ಹುಳಗಳನ್ನ ತಿನ್ನುತ್ತೆ.
ಹ್ಞೂ. ಹ್ಞೂ. ಅಲ್ಲಿ ಕೂತ್ಕೊಂಡು ನೋಡ್ತವೆ, ನೋಡಿ ತೊಗೊಂಡೋಗ್ತವೆ.
ಇಲ್ಲ ಅಂದ್ರೆ ಹಾಂ ಅದನ್ನು ತಿನ್ಕೊಳುತ್ತೆ.
ಹ್ಞೂ.
ಇಲ್ಲಾಂದರೆ ಅದನ್ನು ಬಡಿಬೇಕು ಕೋಲಲ್ಲಿ, ಆವಾಗ ಅದು ಕೆಳಗಡೆ ಬೀಳುತ್ತೆ.
ಹ್ಞೂ. ಹ್ಞೂ.
ಆಗ ಏನಾದ್ರು ಬಾತ್ಕೋಳಿ ಅಥವಾ ಕೋಳಿಗಳು ಏನೇನಿದೆ ಅವನ್ನೆಲ್ಲ ಆಯ್ಕೊಂಡು ಇದನ್ನು ತಿಂದುಬಿಡುತ್ತೆ.
ತಿಂತವೆ ಅಥವಾ ನಾವೇ ಕೈಯಿಂದ ಆರಿಸಿನೂ ಕೂಡ ನಾಶ ಮಾಡೋದು.
ಹಾಂ, ಸುರುಳಿಗಳೇನಿದಾವ ಅಥವಾ ಹುಳಗಳೇನಿದಾವ ಅವನ್ನೆಲ್ಲ ನಾವು ಕೈಯಲ್ಲಿ ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡ್ಕೊಂಡು ಅದು ಬೆಂಕಿಗಾರು ಹಾಕ್ಬೋದು, ನಾಶ ಮಾಡ್ಬೋದು, ಅಥವಾ ಹೂತು ಕೂಡ ಹಾಕ್ಬೋದು.
ಹ್ಞೂ. ಹ್ಞೂ.
ಮತ್ತು ನಮ್ಮ ತೋಟನ ನಾವು ಸ್ವಚ್ಛವಾಗಿ ಇಟ್ಕೋಬೇಕು.
ಇಟ್ಕೋಬೇಕು. ಹ್ಞೂ.
ನಾನು ಆಗಲೇ ಹೇಳ್ದಂಗೆ ಯೂಸ್ ಮಾಡೋದ್ರಿಂದ ಬಾಳೆ ಎಲೆಗಳನ್ನೆಲ್ಲ ಬೇವಿನ ಎಣ್ಣೆ ಅಥವಾ ಕಷಾಯಗಳನ್ನ ನಾವು ಸಿಂಪರಣೆ ಮಾಡ್ಬೋದು.
ಹ್ಞೂ. ಮಾಡ್ಬೋದು. ಹಾಂ ಹಾಂ ಹಾಂ. ಅಂದರೆ ಸಸ್ಯ ಮೂಲದ ಕೀಟನಾಶಕಗಳನ್ನು ಬಳಸ್ಕೋಬೋದು.
ಹೌದು, ಗಿಡ ಪೂರ್ತಿ ನೆನೆಯೋ ಥರ ನಾವು ಸಿಂಪರಣೆ ಮಾಡಬೇಕು, ಒಂದು ಎರಡರಿಂದ ಮೂರು ಎಮ್ ಎಲ್.
ಹ್ಞೂ. ಅದು ಇವತ್ತು ಮಾರುಕಟ್ಟೆಯಲ್ಲೂ ಕೂಡ ಈ ಬೇವು ಆಧಾರಿತ ಕೀಟನಾಶಕ ಸಿಗುತ್ತೆ.
ಹೌದೌದು, ಸಿಗುತ್ತೆ ಸರ್.
ಅದನ್ನು ಬಳಸ್ಕೊಂಡು
ಹ್ಞೂ, ಅದರಿಂದ ಏನೂ ಹಾನಿ ಆಗಲ್ಲ ಬಾಳೆಗೆ.
ಒಂದು ಲೀಟ್ರ್ ನೀರಿಗೆ ಒಂದು ಮೂರು ಎಮ್ ಎಲ್ ಹಾಂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಕೂಡ ಏನೂ ತೊಂದರೆ ಆಗಲ್ಲ.
ಎರಡರಿಂದ ಒಂದು ಮೂರು ಎಮ್ ಎಲ್ ಅಥವಾ ಐದು ಎಮ್ ಎಲ್ ಹಾಕ್ಕೊಂಡು ನೀವು ಸಿಂಪರಣೆ ಮಾಡ್ಬೋದು, ಏನು ತೊಂದರೆ ಆಗಲ್ಲ ಇದು.
ಅದನ್ನು ಮಾಡ್ಬೋದು.
ಹ್ಞೂ
ಇನ್ನು ನಾವು ಕೋಕೋ ಬೆಳೆಗೆ ಬಂದರೆ, ಕೋಕೋ ಬೆಳೆಯನ್ನು ಬಾಧಿಸುವಂಥ ಮುಖ್ಯವಾದ ಕೀಟ ಪೀಡೆಗಳು ಮತ್ತು ಅಥವಾ ಪೀಡೆಗಳು ಯಾವ್ಯಾವು ಅಂತೀರಿ?
ಹ್ಞೂ ಕೋಕೋ ಬೆಳೆಯಲ್ಲಿ ನಾವು ನೋಡೋದು ಟೀ ಮಸ್ಕಿಟೋ ಬಗ್ ಅಂತ ಹೇಳಿ, ಟೀ ಸೊಳ್ಳೆ ಅಂತ ಹೇಳಿ ನಾವು ನೋಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಹಿಟ್ಟು ತಿಗಣೆ ಬರುತ್ತೆ ಅಥವಾ ಕಾಂಡ ಕೊರೆಯುವ ಹುಳು.
ಹ್ಞೂ ಅದು ಕೂಡ ಬರುತ್ತೆ.
ಹೌದು.
ಈ ಮೂರು ಮುಖ್ಯವಾದ್ದು.
ಅಲ್ಲ, ಅದ್ರ ಜೊತೆಗೆ ಇವು ಕೀಟಗಳಾದವು.
ಹ್ಞೂ
ಇದು ಬಿಟ್ಟು ಇನ್ನೂ ಬರುತ್ತೆ ಏನದು ಇಲಿ ಮತ್ತು ಅಳಿಲು.
ಹ್ಞೂ ಅಳಿಲು, ಅದರದ್ದು ಹಾವಳಿನೂ ಈ
ಹಾಂ, ಅದು ಪ್ರಾಣಿಗಳ ಆಗುತ್ತೆ ಅದು.
ಹೌದೌದೌದು, ಕಶೇರಿಕ ಪ್ರಾಣಿಗಳು.
ಹ್ಞೂ ಹ್ಞೂ
ಈಗ ತಾವು ಟೀ ಸೊಳ್ಳೆ ಅಂತ ಹೇಳಿದ್ರಿ ಕೋಕೋದಲ್ಲಿ.
ಹ್ಞೂ ಹ್ಞೂ
ಈ ಸಾಧಾರಣವಾಗಿ ಈ ಟೀ ಸೊಳ್ಳೆ ಏನು ಹಾನಿ ಉಂಟು ಮಾಡುತ್ತೆ ಅಂತೀರ ಈ ಕೋಕೋ ಬೆಳೆನಲ್ಲಿ?
ಹ್ಞೂ ಟೀ ಸೊಳ್ಳೆ ಅಂತ ಅಂದರೆ ಇದು ನಾವು ಸೀಬೆ ಮತ್ತು ಗೇರು ಇಲ್ಲೂ ಕೂಡ ನಾವು ಇದನ್ನು ನೋಡ್ತೀವಿ.
ಹ್ಞೂ ಹ್ಞೂ
ಎಲೋಪೆಲ್ಟಿಸ್ ಬ್ರ್ಯಾಡಿ ಅಂತ ಹೇಳಿ ಅಥವಾ ಎಲೋಪೆಲ್ಟಿಸ್ ಆ್ಯಂಟೋನಿ ಅಂತ ಹೇಳಿ ಮಿರಿಡೆ ಫ್ಯಾಮಿಲಿ ಎಮಿಪ್ಟ್ರಾ ಆರ್ಡ್ರಿಗೆ ಇದು ಬರುತ್ತೆ.
ಹ್ಞೂ ಹ್ಞೂ ಓ, ಇದು ಈ ಬಗ್ ಜಾತಿಗೆ ಸೇರಿದ್ದು, ಆದರೆ ಹೆಸರು ಮಾತ್ರ ಸೊಳ್ಳೆ ಅಂತೀವಿ.
ಬಗ್ಗಿದು. ಹೌದೌದು ಹೌದೌದೌದು, ಇದು ಸೇರೋದು ಬಗ್ಗು.
ಹಾಂ
ಸೊಳ್ಳೆ ಬಂದರೆ ನಮಗೆ ಡಿಪ್ಟಾರದ್ರಲ್ಲಿ ಬರುತ್ತೆ, ಆದರೆ ಇದೇನಾಗುತ್ತೆ ಮಿರಿಡೆ ಎಮಿಪ್ಟ್ರಾದಲ್ಲಿ ಬರೋದ್ರಿಂದ ಇದು ಬಗ್ಗಿದೆ ಟೀ ಸೊಳ್ಳೆ.
ಹ್ಞೂ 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 ಹಾಂ ಹ್ಞೂ
ಇದು ಏನು ಮಾಡುತ್ತೆ ಅಂದರೆ ರಸ ಇರೋಂಥದ್ದು. ಇದನ್ನು ಕೂಡ ಬಗ್ಗಂದರೆ ರಸ ಇರೋದೇನೆ.
ಹ್ಞೂ ಅದೇ ತಿಗಣೆ ಜಾತಿಗೆ ಸೇರಿದ್ದು.
ಹಾಂ, ಕಾಯಿ ಏನಿದೆ ಅಥವಾ ಎಲೆಗಳೇನಿದೆ, ಇದರಲ್ಲಿ ಹೂಗಳದ್ದೇನಿದೆ, ಮೊಗ್ಗುಗಳೇನಿದೆ, ಇದರಿಂದ ಎಲ್ಲ ಇದು ರಸ ಇರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಇದು ಮತ್ತೆ ಯಾವಾಗಂದರೆ ಕೆಲವು ನಿರ್ಲಕ್ಷಿತ ತೋಟ ಇರುತ್ತೆ ನೋಡಿ, ಅಲ್ಲಿ ಜಾಸ್ತಿ ಕಾಣುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಬಿಸಿಲು ಟೈಮಲ್ಲಿ ಬೇಸಿಗೆ ಫೆಬ್ರವರಿ ಮಾರ್ಚಲ್ಲಿ ಕಾಣುತ್ತೆ.
ಹ್ಞೂ
ಆವಾಗ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ, ಆವಾಗ ನಾವು ಜಾಸ್ತಿ ನೋಡ್ಬೋದು.
ಹ್ಞೂ ಎಲ್ಲಿ ಮೊಟ್ಟೆ ಇಡುತ್ತೆ ಅಂತಾರೆ ಈ ಟೀ ಸೊಳ್ಳೆ ಅನ್ನೋದು?
ಟೀ ಮಸ್ಕಿಟೋ ಬಗ್ಗು ಈ ಎಲೆ ಏನಿದೆ ಅದರಲ್ಲಿ ಇಡುತ್ತೆ, ಎಲೆ ಕೆಳಗೆ ಆ ಥರ ಅದು ತೂತು ಮಾಡಿಕೊಂಡು ಅದನ್ನು ಇಡುತ್ತೆ.
ಹಾಂ ಹ್ಞೂ ಹ್ಞೂ ಅಂದರೆ ಎಳೆ ಎಲೆಗಳು ಅಂತೀವಲ್ಲ ಅಲ್ಲಿ.
ಹಾಂ, ಎಳೆ ಎಲೆಗಳು ಅಥವಾ ಎಳೆದು ಏನಿರುತ್ತೆ ಆ ಥರದ್ರಲ್ಲಿ ಇದು ಇಡುತ್ತೆ.
ಹಾಂ ಹಾಂ ಹ್ಞೂ ಆ ಮೊಟ್ಟೆಗಳು ಹೊಡೆದು ಮರಿಗಳು ಬರ್ತವೆ.
ಹೌದು, ಇದರಲ್ಲಿ ಮೂರು ಬರುತ್ತೆ, ಮರಿ ಒಂದು ಬರುತ್ತೆ, ಪ್ರೌಢ ಒಂದು ಬರುತ್ತೆ, ಮೊಟ್ಟೆ ಒಂದು ಬರುತ್ತೆ.
ಹ್ಞೂ ಅಂದರೆ ಎಲ್ಲ ಹಂತಗಳು ಹಾನಿ ಮಾಡ್ತವ ಇದರಲ್ಲಿ?
ಬಗ್ಗೇನಿದೆ ಇದೇನೆ ನಮಗೆ ಜಾಸ್ತಿ. ಅಪ್ಸರ ಮತ್ತು ಪ್ರೌಢ ಎರಡೂ ಮಾಡುತ್ತೆ.
ಎರಡು ಮಾಡುತ್ತೆ.
ಹ್ಞೂ,
ರಸ ಹೀರುವಂಥ ಕೀಟ ಅಲ್ವಾ?
ಇವು ಅವು ಎಳೆ ರೆಂಬೆ ಇರ್ಬೋದು ಅಥವಾ ಎಳೆ ಎಲೆ, ಹೂವು, ಕುಡಿ, ಚಿಗುರು ಏನೇನಿದೆ ಎಲ್ಲದರಲ್ಲೂ ಕೂಡ ಇದು ರಸವನ್ನು ಹೀರುತ್ತೆ.
ಹ್ಞೂ ಹ್ಞೂ ಹಾಂ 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 ಅಂದರೆ ಈ ಜೀವನ ಚಕ್ರವನ್ನು ತಿಳ್ಕೊಂಡ್ಮೇಲೆ ಇದರ ನಿಯಂತ್ರಣವನ್ನು ಹೇಗೆ ಮಾಡೋದು ಅಂತೀರಿ?
ಹ್ಞೂ, ಇದು ಇನ್ನೊಂದು ಹಾನಿ ಮಾಡಿದ್ದು ಏನು ಮಾಡುತ್ತೆ ಅಂದರೆ ಕಜ್ಜಿ ಥರ, ನೀವು ಕಾಯಿ ಏನಿದೆ ಅದ್ರ ಮೇಲೆ ನೀವು ಕಜ್ಜಿ ಥರ ಕಪ್ಪು ಕಪ್ಪು ಚುಕ್ಕಿಗಳನ್ನ ನೋಡ್ಬೋದು.
ಹ್ಞೂ ಹ್ಞೂ
ಅದ್ರ ಜೊತೆಗೆಲ್ಲ ಏನಾಗುತ್ತೆ ಅಂದರೆ ಶಿಲೀಂಧ್ರ, ಶಿಲೀಂಧ್ರನೂ ಕೂಡ ಬಂದು ಅದು ಏನೋ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಅಭಿವೃದ್ಧಿ ಆಗುತ್ತೆ. ಹ್ಞೂ
ರಸ ಇರೋದ್ರಿಂದ ಅಲ್ಲಿ ಮೇಲ್ಗಡೆಯಿಂದ ಅದು ಒಣಕೊಂತಾ ಬರುತ್ತೆ.
ಹ್ಞೂ
ಈ ಶಿಲೀಂಧ್ರನೂ ಬರೋದ್ರಿಂದ ಅದು ಡೈಬ್ಯಾಕ್ ಅಂತ ಹೇಳಿ ಒಂದು ಸಿಂಪ್ಟಮ್ ಬರುತ್ತಲ್ಲ, ಆ ಥರ ಮೇಲ್ಗಡೆ ತುದಿಯಿಂದ ಒಣಗೋದಕ್ಕೆ ಬರುತ್ತೆ.
ಹ್ಞೂ
ಇದು ನೋಡ್ಬೇಕಂದ್ರೆ ಅದನ್ನು ಓಪನ್ ಮಾಡಿ ನೋಡಿದರೆ ನಮಗೆ ಕಾಂಡದಲ್ಲಿ ಕಂದು ಕಲರ್ ಇದ್ದರೆ ಇದರಿಂದ ಹಾನಿಯಾಗಿದೆ ಅಂತ.
ಹ್ಞೂ ಹ್ಞೂ
ಇದ್ರದ್ದು ನಿಯಂತ್ರಣ ಹೆಂಗೆ ಅಂತ ಅಂದರೆ ತೋಟದಲ್ಲಿ ಶುಚಿತ್ವವನ್ನು ಕಾಪಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಈ ಆಸರೆ ಗಿಡಗಳಂತ ಹೇಳಿ ಬರುತ್ತಲ್ಲ, ಗೇರಾಯಿತು, ಪೇರಳೆ, ನುಗ್ಗೆ, ಮಹಾಗನಿ, ಹತ್ತಿ, ಕಾಳುಮೆಣಸು ಏನೇನಿದೆ ಇವ್ರ ಮೇಲೆಲ್ಲ ಇದು ಹೋಗುತ್ತೆ.
ಹೌದು. ಹ್ಞೂ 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 ಹ್ಞೂ
ಇದನ್ನು ನಾವು ತೆಗೆದು ಬಿಸಾಕಬೇಕಾಗುತ್ತೆ.
ಅಂದರೆ ಅಲ್ಲಿ ಆಶ್ರಯ ಪಡಿತವೆ ಇವು.
ಹೌದು ಹೌದು.
ಹ್ಞೂ
ಮತ್ತು ಈ ಗಿಡಗಳನ್ನೆಲ್ಲ ಏನು ಮಾಡಬೇಕಂದ್ರೆ ತೀವ್ರ ಹಾನಿ ಆಗಿರೋದನ್ನೆಲ್ಲ ಕಟ್ ಮಾಡಬೇಕು. ಅದಕ್ಕೆ ಬೋರ್ಡ್ ಇದಿರುತ್ತಲ್ಲ ಅದನ್ನು ಸವರಬೇಕು ಸವರಬೇಕಾಗುತ್ತೆ.
ಹ್ಞೂ ಬೋರ್ಡೋ ಮುಲಾಮನ್ನು ಹಚ್ಚಬೇಕಾಗತ್ತೆ. ಹ್ಞೂ
ಅದ್ರ ಜೊತೆಗೆ ಇದು ರೆಡುವಿಡ್ ನೈಸರ್ಗಿಕ ಜೀವಿ ಇದೆಯಲ್ಲ, ನ್ಯಾಚುರಲ್ ಎನಿಮಿ ಅಂತ ಏನಿರ್ತೀವಿ, ಅದು ನೈಸರ್ಗಿಕ ಶತ್ರು ಇದ್ರದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ರೆಡಿವಿಡ್ ಅವನು ಕೂಡ ಇದನ್ನು ತಿಂತವೆ.
ಓಹೋ
ಅವನ್ನ ನಾವು ಅಲ್ಲೇ ಇಲ್ಲಿದ್ದರೆ ತೋಟದಲ್ಲಿ ಹಂಗೆ ಬಿಟ್ಕೋಬೇಕು, ಇಲ್ಲ ನಾವು ಹೊರಗಡೆಯಿಂದನೂ ಅವನ್ನ ಬೆಳೆಸ್ಕೋಬೇಕು.
ಓಹೋ
ನಾವು
ಅದು ಕೂಡ ತಿಗಣೆ ಜಾತಿಗೆ ಸೇರಿದ ಕೀಟ
ಅವನ್ನೆಲ್ಲ ಸಾಯಿಸಬಾರ್ದು ನಾವು.
ಹ್ಞೂ
ಹಾಂ, ಅದು ಕೂಡ ಹೆಮಿಪ್ಟ್ರಾ ಇದರಲ್ಲೇ ಬರೋದು.
ಬರುತ್ತಲ್ಲ.
ಮತ್ತು ಇರುವೆಗಳು ಕೂಡ ತಿನ್ನುತ್ತೆ ಇದನ್ನು, ಕೆಲವು ಇರುವೆಗಳು ಮತ್ತು ರಿಡ್ವಿಡ್ ಇವನ್ನ ನಾವು ಅಲ್ಲೇ ಬಿಟ್ಕೋಬೇಕಾಗುತ್ತೆ ಇದನ್ನು.
ಓ ಹಾಂ ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಬೇವಿನ ಕಷಾಯ ಅದನ್ನು ಸಿಂಪರಣೆ ಮಾಡೋಕ್ಕೆ.
ಸಿಂಪಡಣೆ ಮಾಡೋದು ಒಳ್ಳೆಯದು. ಹಾಂ
ಮತ್ತು ಇದಕ್ಕೇನೆಂದರೆ ಲ್ಯಾಂಬ್ಡಾ ಸೈಲತ್ರಿನ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ನಮಗೆ ಯಾವಾಗ ಚಿಗುರು ಬರುತ್ತೆ ಆ ಟೈಮಲ್ಲಿ ನಾವು ಸಿಂಪರಣೆ ಮಾಡಬೇಕು.
ಹ್ಞೂ
ಆಮೇಲೆ ಹೂವು ಯಾವಾಗ ಬಿಡುತ್ತೆ, ಕಾಯಿ ಯಾವಾಗ ಬಿಡುತ್ತಾ ಇರುತ್ತೆ, ಆ ಟೈಮಲ್ಲಿ ನಾವು ಸಿಂಪರಣೆ ಮಾಡಿದರೆ ಇದು ನಿಯಂತ್ರಣಕ್ಕೆ ಬರುತ್ತೆ.
ಹಾಂ ಲ್ಯಾಂಬ್ಡಾ ಸೈಹ್ಯಾಲೋತ್ರಿನ್ ಅಂತಾರೆ.
ಸಹಲತ್ರಿನ್ ಒನ್ ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ.
ಹಾಂ, ಎಷ್ಟು ಪ್ರಮಾಣದಲ್ಲಿ? ಒನ್ ಎಮ್ ಎಲ್ ಅದನ್ನ ಹಾಕ್ಕೊಂಡು ಸಿಂಪಡಣೆ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಹಾಂ ಹಾಂ. ಇನ್ನೊಂದು ತಾವು ತಿಳಿಸಿದ್ದು ಕಾಂಡ ಕೊರೆಯುವಂಥ ಹುಳು ಈ ಕೋಕೋದಲ್ಲಿ, ಇದು ಯಾವ ರೀತಿ ಹಾನಿ ಮಾಡುತ್ತೆ ಕೋಕೋ ಬೆಳೆಗೆ?
ಹ್ಞೂ ಇದು ಕ ಹೆಸರಲ್ಲೇ ಇದೆ ಕಾಂಡ ಕೊರೆಯುವ ಹುಳು ಅಂತೇಳಿ.
ಹ್ಞೂ
ಕೆಂಪು ಮರಿ ಹುಳುಗಳು ಏನಿರುತ್ತೆ, ಈ ಕಾಂಡ ಇರ್ಬೋದು ಅಥವಾ ರೆಂಬೆ ಟೊಂಗೆ ಇರ್ಬೋದು, ಇದನ್ನ ಏನು ಮಾಡುತ್ತೆ, ಒಳಗಡೆ ಹೋಗಿ ಅದರ ಒಳಗಡೆ ಕಾಂಡನೆಲ್ಲ ಕೊರೆದು ಒಳಗಡೆ ಏನು ಅಂಗಾಂಶಗಳಿದೆ ಎಲ್ಲನೂ ತಿಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ರಂಧ್ರನೂ ಕೂಡ ನೋಡ್ಬೋದು, ಮತ್ತು ಅದರಿಂದ ಹಿಕ್ಕೆಗಳು
ಹ್ಞೂ ಹಾಂ, ಹಿಕ್ಕೆನೂ ಬರುತ್ತೆ, ಹಿಟ್ಟನ್ನು ಉದುರೋ ಸಾಧ್ಯತೆ ಇರುತ್ತೆ.
ಹಿಟ್ಟನ್ನು ಕೂಡ ಹೊರಗಡೆಗೆ ಬರುತ್ತೆ.
ಹ್ಞೂ ಅಂದರೆ ಇದರ ನಿಯಂತ್ರಣ ಬಹಳ ಮುಖ್ಯವಾದ್ದು, ಏಕೆಂದರೆ ಇಡೀ ಗಿಡನೇ ಹೋಗ್ಬಿಡುತ್ತಿಲ್ಲ ಅಂದರೆ.
ಹೌದೌದು. ಹ್ಞೂ
ಏನು ನಿಯಂತ್ರಣ ಕ್ರಮ ಅನುಸರಿಸ್ಬೋದು ಅಂತೀರಿ?
ಇದೇನಂದರೆ ಯಾವುದು ಬಾಧೆ ಆಗಿರುತ್ತೆ ರೆಂಬೆ ಅಥವಾ ಕೊಂಬೆಗಳು, ಅವನ್ನೆಲ್ಲ ನೀವು ಕಟ್ ಮಾಡಿ ನಾಶ ಮಾಡಬೇಕಾಗುತ್ತೆ.
ಹ್ಞೂ ತೆಗಿಬೇಕಾಗತ್ತೆ. ಹ್ಞೂ
ಅದ್ರ ಜೊತೆಗೆ ಕೀಟ ಬಾಧೆ ಇರುವ ಭಾಗಕ್ಕೆ ಒಂದು ಹತ್ತು ಎಮ್ ಎಲ್ ಬೇವಿನ ಎಣ್ಣೆ ಒಂದು ಲೀಟರ್ ನೀರಿಗೆ ಹಾಕ್ಕೊಂಡು ನಾವು ಸಿಂಪರಣೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅಥವಾ ಈ ಸಿರೆಂಜ್ ಮೂಲಕ ಹತ್ತು ಎಮ್ ಎಲ್ ಬೇವಿನ ಎಣ್ಣೆನ ಸಿರೆಂಜ್ ಮೂಲಕ ನಾವು ಕಾಂಡಕ್ಕೆ ಕೊಡಬೇಕು.
ಹ್ಞೂ ಕಾಂಡಕ್ಕೆ ಕೊಡಬೇಕಾಗತ್ತೆ
ಯಾಕಂದರೆ ಇದು ಕಾಂಡದೊಳಗೇನೆ ಎಲ್ಲ ಆಗೋದ್ರಿಂದ, ಹಾನಿ ಮಾಡೋದ್ರಿಂದ ಅದಕ್ಕೆ ನಾವು ಸಿಂಪರಣೆ ಮಾಡ್ಬೋದು, ಹಂಗೆ ಇಂಜೆಕ್ಷನ್ ಕೊಡಬೇಕು.
ಸೇರಿಕೊಂಡು. ಹಾಂ ಹ್ಞೂ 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 ಇದು ಕಾಂಡ ಕೊರೆಯುವಂಥ ಹುಳು.
ಹೌದು.
ಇನ್ನು ಈ ಹಿಟ್ಟು ತಿಗಣೆ ಹಾವಳಿ ಸ್ವಲ್ಪ ಹೆಚ್ಚಲ್ವಾ ಕೋಕೋದಲ್ಲಿ? ಯಾವ್ಯಾವ ಭಾಗಗಳಿಗೆ ಹಾನಿ ಮಾಡುತ್ತೆ ಈ?
ಹಿಟ್ಟು ತಿಗಣೆ ಅಂದರೆ ಅದು ನಮಗೆ ಕಾಯಿ ಇರ್ಬೋದು, ಎಳೆ ಎಲೆಗಳಿರ್ಬೋದು, ಹೂವುಗಳಿರ್ಬೋದು, ಹೂವು ಗೊಂಚಲುಗಳಿರ್ಬೋದು, ಏನಾರು ಇರಲಿ ಅವನ್ನೆಲ್ಲ ಏನು ಮಾಡುತ್ತೆ, ಹೋಗಿ ರಸನ ಹೀರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಞೂ ಎಳೆಕಾಯಿಗಳು ಹ್ಞೂ ಹೀರ್ತವೆ. ಹ್ಞೂ
ಅವು ಹೀರೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅವು ಏನಾಗ್ತವೆ ಅಂದರೆ ಹಳದಿ ಕಲರ್ ಆಗ್ತವೆ, ಅದ್ರದ್ದು ಕುಂಠಿತ ಆಗುತ್ತೆ, ಕೊನೆಗೆ ಏನಾಗುತ್ತೆ ಒಣಗೋದಕ್ಕೆ ಶುರು ಆಗುತ್ತೆ.
ಪ್ರಾರಂಭ.
ಇದರಿಂದ ಹಿಟ್ಟು ತಿಗಣೆಯಿಂದ ಇವೆಲ್ಲ ನಾವು ನೋಡ್ಬೋದು.
ಹ್ಞೂ ಹ್ಞೂ.
ಅಂದರೆ ನಿಯಂತ್ರಣ ಹೇಗೆ ಅಂತೀರ ಈ ಮೀಲಿ ಬಗ್ಸ್ ಅಥವಾ ಹಿಟ್ಟು ತಿಗಣೆ ನಿಯಂತ್ರಣ?
ಮಿಲಿಬಗ್ಸಿಗೆ ನಾವು ಇಮಿಡಾಕ್ಲೋಪ್ರಿಡನ್ನು ಕೂಡ ನಾವು ಸಿಂಪರಣೆ ಮಾಡ್ಬೋದು, ಪಾಯಿಂಟ್ ಟೂ ಎಮ್ ಎಲ್.
ಹ್ಞೂ ಹ್ಞೂ
ಅಥವಾ ಈ ಡೈಮಿಥೇಟ್ ಇದೆಯಲ್ಲ, ಡೈಮಿಥೇಟ್ ಕಾಮನಾಗೆ ನಾವು ಉಪಯೋಗಿಸ್ಬೋದು. ಒಂದು ಪಾಯಿಂಟ್ ಏಳು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡ್ಬೋದು.
ಹ್ಞೂ ಹ್ಞೂ. ಇನ್ನು ತಾವು ತಿಳಿಸಿದ್ದು ಕೆಲವು ಈ ಕಶೇರುಕ ಜೀವಿಗಳು ಅಂದರೆ ಇಲಿ ಮತ್ತು ಅಳಿಲು ಕೂಡ ತೊಂದರೆ ಕೊಡುತ್ತೆ ಈ ಕೋಕೋ ಬೆಳೆಗೆ ಅಂತ.
ಹ್ಞೂ ಹ್ಞೂ
ಇವುಗಳು ಮುಖ್ಯವಾಗಿ ಹೇಗೆ ಹಾನಿ ಮಾಡ್ತವೆ ಅಂತೀರಿ ಈ ಕೋಕೋಗೆ?
ಈ ಇಲಿ ಮತ್ತು ಅಳಿಲು ಅವು ಹೆಂಗೆ ಅಂದರೆ, ಕಾಯಿ ಏನಿದೆ ಕಾಯಿನ ತಿನ್ನೋ ಹಾನಿ ಮಾಡುತ್ತವೆ.
ಹ್ಞೂ ಹ್ಞೂ ಕಾಯಿನ ತಿಂದಾಕ್ತವೆ.
ಅದು ಬೀಜಗಳು ಬೀಜಗಳು ಇರ್ಬೋದು, ಕಾಯಿಗಳು.
ಹಾಂ ಹ್ಞೂ
ಅಲ್ಲೇನಾಗುತ್ತೆ ಅಂದರೆ ಇಲಿ ಬಂದರೆ ಅದು ತೊಟ್ಟಿರುತ್ತಲ್ಲ, ಅದ್ರ ಒಳಗಡೆ ತೂತು ಮಾಡ್ಕೊಂಡು ಹೋಗಿ ಒಳಗಡೆ ತಿನ್ನುತ್ತೆ.
ಹ್ಞೂ ಹ್ಞೂ
ಹಳಿಲಾದರೆ ನಾವು ದೊಡ್ಡ ರಂಧ್ರನೇ ಕಾಣಿಸುತ್ತೆ, ಕಾಯಿ ಮೇಲೇ ಒಂದು ದೊಡ್ಡ ರಂಧ್ರನ ನಾವು ನೋಡ್ಬೋದು.
ನೋಡ್ಬೋದು. ಹ್ಞೂ
ಇವೇನು ಮಾಡ್ತಾವೆ, ಅದೇ ಒಳಗಡೆಗೆ ಹೋಗಿ ಆ ಒಳಗಡೆದು ಕಾಯ್ದು ಭಾಗ ಏನೇನಿದೆ ಎಲ್ಲನೂ ತಿಂದು ಹಾನಿ ಮಾಡುತ್ತೆ.
ಹ್ಞೂ ಇವುಗಳ ನಿಯಂತ್ರಣ ಮಾಡೋದು ಭಾಳ ಕಷ್ಟ ಅಲ್ವಾ?
ಹೌದು.
ಹ್ಞೂ
ಇನ್ನು ಕೀಟಗಳೆಲ್ಲ ಮಾಡ್ಬೋದು ನಾವು, ಈ ಥರ ಪ್ರಾಣಿ ಪಕ್ಷಿಗಳನ್ನ ಮಾಡೋದು ಸ್ವಲ್ಪ ಕಷ್ಟ.
ಕಷ್ಟನೇ.
ಹ್ಞೂ
ಅಂದರೆ ಸೂಕ್ತವಾದ ಅಂತರ ಕೊಡೋದು ಬಹಳ ಮುಖ್ಯ.
ಹೌದು, ಅದನ್ನು ಕೊಡಬೇಕು.
ಇಲಿಗಳು ಅಲ್ಲ.
ಮತ್ತು ಆಮೇಲೆ ಈ ಮೆಶ್ಗಳು, ವೈರ್ ಮೆಶ್ ಏನೇನು ಬರುತ್ತೆ ಅದನ್ನು ಹಾಕೋದ್ರಿಂದ ಸ್ವಲ್ಪ ಈ ಅಳಿಲನ್ನು ಕಂಟ್ರೋಲ್ ಮಾ ನಿಯಂತ್ರಣ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಬಹಳ ಕಷ್ಟನೇ ಆದರೆ, ಯಾಕೆಂದರೆ ಇಲಿಗಳು
ಹೌದು. ಆ ಇಲಿಗೆ ಏನಂದರೆ ನಾವು ಅದೇ ಪಾಯ್ಸನ್ ಬೇಟ್ ಕೊಡ್ತೀವಿ ಅಥವಾ ಅದು ಇದು ಕೊಡ್ತೀವಿ.
ಹ್ಞೂ ಹಾಂ ಬ್ರೋಮೋಡಿಯಲನ್ನು.
ಬ್ರೊಮಡಿಯಲ್ ಅಂತ ಹೇಳಿ ಒಂದು ಬರುತ್ತಲ್ಲ, ಹಾಂ, ಅದು ಹತ್ತು ಗ್ರಾಮ್ ಒಂದು ಹತ್ತರಿಂದ ಹನ್ನೆರಡು ದಿನ ಗ್ಯಾಪ್ ಕೊಟ್ಕೊಂಡು ಕೊಟ್ಕೊಂಡು ನಾವು ಅದನ್ನು ಇಡಬೇಕು.
ಹಾಂ ಹ್ಞೂ ಹ್ಞೂ
ಇಲಿನ ಅದು ಪಾಯ್ಸನ್ ಬೇಟ್ ಥರ ಆ್ಯಕ್ಟ್ ಮಾಡುತ್ತೆ.
ಹ್ಞೂ
ಅದು ಒಂದು ಮಾಡ್ಬೋದು. ಇಲ್ಲ ಮೆಶ್ಗಳು, ಬೋನ್ಗಳ ಥರ ಹಾಕಿ ನಿಯಂತ್ರಣ ಮಾಡಬೇಕಷ್ಟೆ.
ಹ್ಞೂ ಅಂದರೆ ಇದು ಒಂದು ರೀತಿ ಕಷ್ಟ ಸಾಧ್ಯ ಅಂತ ಹೇಳ್ಬೋದು, ಆದರೆ ಪ್ರಯತ್ನ ಪಡಬೇಕಾಗತ್ತೆ ನಾವು.
ಹೌದು. ಹ್ಞೂ
ಮುಖ್ಯವಾಗಿ ನೈಸರ್ಗಿಕ ಶತ್ರುಗಳು ಇವುಗಳನ್ನೆಲ್ಲ ನಾವು ಸ್ವಲ್ಪ ಉತ್ತೇಜಿಸಬೇಕಾಗತ್ತೆ.
ಕಾಪಾಡ್ಕೋಬೇಕು. ಹ್ಞೂ
ಅದರಿಂದನೇ ಇವುಗಳ ನಿಯಂತ್ರಣ ಸ್ವಲ್ಪ ಸಾಧ್ಯ ಅಂತ ಹೇಳ್ಬೋದು.
ಹ್ಞೂ ಹೌದು.
ಹ್ಞೂ ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಬಾಳೆ ಮತ್ತು ಕೋಕೋ ಬೆಳೆಗಳ ಕೀಟಪೀಡೆ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಚ್ ಸಿ ಲತಾ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು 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 ನಾಲ್ಕು ಐದು ಎರಡು ಐದು ಒಂಬತ್ತು ಒಂಬತ್ತು ಐದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು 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 ನಾಲ್ಕು ಐದು ಎರಡು ಐದು ಒಂಬತ್ತು ಒಂಬತ್ತು ಐದು. ತುಂಬ ಸಂತೋಷ ಡಾಕ್ಟರ್ ಲತಾ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಬಾಳೆ ಮತ್ತು ಕೋಕೋ ಬೆಳೆಗಳನ್ನು ಬಾಧಿಸುವಂತಹ ಮುಖ್ಯವಾದ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಎಲ್ಲರಿಗೂ ಧನ್ಯವಾದಗಳು. Thank you.
ಇವರನ್ನು ಸಂದರ್ಶಿಸಿದವರು P M Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.